ಬಂಧುಗಳೇ, ಎಲ್ಲರಿಗೂ ಜೈ ಭೀಮ್, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋ ಮಾಡುವ ಉದ್ದೇಶ, ಈಗಾಗಲೇ ಕರ್ನಾಟಕ ಭೀಮಸೇನೆ ಸಂಘಟನೆಯ ಒಂದು ಆನ್ಲೈನ್ ಸಭೆಯನ್ನು ಮುಗಿಸಿ, ಆನ್ಲೈನ್ ಸಭೆಯಲ್ಲಿ ಎಲ್ಲ ಜಿಲ್ಲಾ ಮುಖಂಡರು, ತಾಲೂಕು ಮುಖಂಡರು ಹಾಗೂ ರಾಜ್ಯ ಸಮಿತಿ ಮುಖಂಡರು ಎಲ್ಲರೂ ಸೇರಿ ಒಂದು ಆನ್ಲೈನ್ ಸಭೆಯನ್ನು ಮುಗಿಸಿ ತಕ್ಷಣ ಈ ಒಂದು ವಿಡಿಯೋ ಮಾಡುವ ಉದ್ದೇಶ, ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಕರ್ನಾಟಕ ರಾಜ್ಯದ ನಾನಾ ಜಿಲ್ಲೆಗಳಲ್ಲಿ ಹಾಗೂ ತಾಲೂಕುಗಳಲ್ಲಿ, ಅದರಲ್ಲೂ ಅತಿ ಹೆಚ್ಚಾಗಿ ಹಾಸನ ಜಿಲ್ಲೆಯಲ್ಲಿ ತಾಲೂಕುಗಳಲ್ಲಿ ಸಾರ್ವಜನಿಕರಿಗೆ ಹೃದಯಾಘಾತ ಸಂಭವಿಸುತ್ತಿದೆ. ಅದರಲ್ಲಿ ಕೆಲವರು ಹೇಳ್ತಾರೆ ಕೋವಿಡ್ ಪಾಸಿಟಿವ್ ಬಂದಂತಹ ವ್ಯಕ್ತಿಗಳಿಗೆ ಅತಿ ಹೆಚ್ಚಾಗಿ ಹೃದಯಾಘಾತ ಅಂತಂತ ಹೇಳ್ತಾರೆ. ಇನ್ನು ಕೆಲವರು ಹೇಳ್ತಾರೆ ಈಗ ವಾತಾವರಣ ಕ್ಲೈಮೇಟ್ ಇರೋದ್ರಿಂದ ಚಳಿ ವಾತಾವರಣಕ್ಕೆ ಅತಿ ಹೆಚ್ಚಾಗಿ ಹೃದಯಾಘಾತ ಸಂಭವಿಸುತ್ತಿದೆ ಅಂತಂತ ಹೇಳ್ತಾರೆ. ಈ ಥರ ವಿಚಾರಗಳು ಸಂಭವಿಸಿದ ತಕ್ಷಣ ಕೆಲವರು ಹಣಕಾಸು ಇರುವಂತಹ ವ್ಯಕ್ತಿಗಳು ಯಾವುದಾದರೂ ಒಂದು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗಿ ಅವರ ಜೀವವನ್ನು ಉಳಿಸಿಕೊಳ್ಳುವಂತಹ ಕೆಲಸ ಮಾಡ್ತಾರೆ, ತಕ್ಷಣ ಮಾಡ್ತಾರೆ. ಆದರೆ ಬಡವರು, ಕೂಲಿ ಕಾರ್ಮಿಕರು, ಹೃದಯಾಘಾತ ಆದಂತಹ ತಕ್ಷಣ ಅವರ ಹತ್ರ ಹಣ ಇಲ್ಲದೆ ಆಂಬುಲೆನ್ಸ್ಗಳಿಗೂ ಕರೆ ಮಾಡದೆ ಅತಿ ಹೆಚ್ಚಾಗಿ ಜನಗಳು ಸಾಯುತ್ತಿದ್ದಾರೆ ಅಂತಂತ ಹೇಳಿ ನಾವು ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ತಿಳಿಸುತ್ತೇವೆ. ಸರ್ಕಾರಿ ಹಾಸ್ಪಿಟ್ಲ್ಗಳಲ್ಲಿ ಪ್ರಥಮ ಚಿಕಿತ್ಸೆಗೆಂದು ಹೋದಂತಹ ರೋಗಿಗಳಿಗೆ ಸರಿಯಾದ ಮಿಷಿನ್ ವ್ಯವಸ್ಥೆ ಇಲ್ಲದೆ, ಹೃದಯಕ್ಕೆ ಸಂಬಂಧಪಟ್ಟಂತಹ ಡಾಕ್ಟರ್ಗಳ ವ್ಯವಸ್ಥೆ ಇಲ್ಲದೆ, ಸಿಬ್ಬಂದಿಗಳ ಕೊರತೆಯಿಂದ ಅತಿ ಹೆಚ್ಚಾಗಿ ಜನಗಳು ಪ್ರಥಮ ಚಿಕಿತ್ಸೆ ಇಲ್ಲದೆ ಸಾಯುತ್ತಿದ್ದಾರೆ ಅಂತಂತ ಹೇಳಿ, ಸಾವು ನೋವು ಆಗುತ್ತಿದೆ ಅಂತಂತ ಹೇಳಿ ಈ ಮೂಲಕ ಸರ್ಕಾರಕ್ಕೆ ನಾವು ತಿಳಿಸುತ್ತೇವೆ. ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸರ್ ಅವರು ಹಾಗೂ ಉಪಮುಖ್ಯಮಂತ್ರಿಗಳಾದಂತಹ DK Shivakumar sir ಅವರು ಹಾಗೂ ನಮ್ಮ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ರವರು ತಕ್ಷಣ ಈ ಒಂದು ವಿಚಾರಗಳನ್ನು ಎಲ್ಲವನ್ನು ಗಮನಿಸಿ ಎಲ್ಲ ಸರ್ಕಾರಿ ಹಾಸ್ಪಿಟ್ಲ್ಗಳಲ್ಲಿ, ತಾಲೂಕು ಹಾಗೂ ಜಿಲ್ಲಾ ಮಟ್ಟದ ಸರ್ಕಾರಿ ಹಾಸ್ಪಿಟ್ಲ್ಗಳಲ್ಲಿ ಹಾರ್ಟ್ ಅಟ್ಯಾಕ್ ಸಂಭವಿಸಿದ ತಕ್ಷಣ ಅದೊಂದು ಚಿಕಿತ್ಸೆಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ತಾವು ಸರ್ಕಾರಿ ಹಾಸ್ಪಿಟ್ಲ್ಗಳಲ್ಲಿ ಒದಗಿಸಬೇಕು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಡಾಕ್ಟರ್ಗಳನ್ನಾಗ್ಬೋದು, ಸಿಬ್ಬಂದಿ ವರ್ಗಗಳನ್ನಾಗ್ಬೋದು, ನೇಮಿಸಬೇಕೆಂತ ಹೇಳಿ ಈ ಮೂಲಕ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ತಮ್ಮಲ್ಲಿ ಕೈ ಮುಗಿದು ನಾವು ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಯಾಕಂದರೆ ಇದು ಹಾರ್ಟ್ ಅಟ್ಯಾಕ್ ಸಂಭವಿಸಿದ ತಕ್ಷಣ ನಮಗೆ ಸುಮಾರು ಒಂದು 2 ನಿಮಿಷಗಳ ಕಾಲ ಇರುತ್ತೆ ನಾವು ನಮ್ಮನ್ನು ಜೀವ ಉಳಿಸ್ಕೊಳೋದಕ್ಕೆ. ಆ 2 ನಿಮಿಷಗಳ ಒಂದು ಗೋಲ್ಡನ್ ಟೈಮ್ ಅಂತ ಹೇಳುವಂತಹ ಸಂದರ್ಭದಲ್ಲಿ ಅದನ್ನು ನಾವು ನಮ್ಮ ಜೀವ ಉಳಿಸ್ಕೊಳ್ಳೇಬೇಕಾಗುತ್ತೆ. ಆದರೆ ಬಡವರಿಗೆ ಈ ಒಂದು ವಿಚಾರ ತುಂಬ ದೂರವಾದಂತಹ ಮಾತು. ಅವರಿಗೆ ನಮ್ಮ ಸರ್ಕಾರಿ ಹಾಸ್ಪಿಟಲ್ಗಳೇ ಸಹ ಅದನ್ನು ನಂಬಿಕೊಂಡು ಸಹ ಅವರು ಜೀವನ ಸಾಗಿಸಿರ್ತಾರೆ. ದಯಮಾಡಿ ಸರ್ಕಾರಿ ಹಾಸ್ಪಿಟಲ್ಗಳಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಎಲ್ಲ ರೀತಿಯ ಸವಲತ್ತುಗಳನ್ನು ಸರ್ಕಾರಿ ಹಾಸ್ಪಿಟಲ್ಗಳಲ್ಲಿ ಒದಗಿಸಬೇಕು. ಹಾಗೆ ಆಂಬುಲೆನ್ಸ್ ಡ್ರೈವರ್ಗಳು ತಕ್ಷಣ ಫೋನ್ ಮಾಡಿದ ತಕ್ಷಣ ತಾವು ಎಲ್ಲೇ ಇದ್ದರೂ ಒಂದು ಹಾರ್ಟ್ ಅಟ್ಯಾಕ್ಗೆ ಸಂಬಂಧಪಟ್ಟ ಹಾಗೆ ತಕ್ಷಣ ಆ ಒಂದು ಸ್ಥಳಗಳಿಗೆ, ಮನೆಗಳಿಗೆ ಭೇಟಿ ಆಂಬುಲೆನ್ಸ್ ಮೂಲಕ ಹೋಗಿ ಅವರ ಜೀವನವನ್ನು ಕಾಪಾಡಬೇಕಂತ ಈ ಮೂಲಕ ನಾವು ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ತಮ್ಮಲ್ಲಿ ಮತ್ತೊಮ್ಮೆ ಕೈ ಮುಗಿದು ನಾವು ಮನವಿ ಮಾಡಿಕೊಳ್ಳುತ್ತೇವೆ. ಹಾಗೆ ನಮ್ಮ ಸಂಘಟನೆಯಿಂದ ನಾಳೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮನವಿ ಸಹ ನಾವು ಕೊಡುತ್ತೇವೆ. ರಾಜ್ಯವ್ಯಾಪ್ತಿ ಎಲ್ಲ ಸರ್ಕಾರಿ ಹಾಸ್ಪಿಟ್ಲ್ಗಳಲ್ಲಿ ಹೃದಯಾಘಾತ ಸಂಭವಿಸಿದ ತಕ್ಷಣ ಪ್ರಥಮ ಚಿಕಿತ್ಸೆಗೆ ಸಂಬಂಧಪಟ್ಟ ಹಾಗೆ ಎಲ್ಲ ರೀತಿಯ ಒಂದು ಮಿಷಿನ್ಗಳನ್ನು, ಡಾಕ್ಟರ್ ವ್ಯವಸ್ಥೆಗಳನ್ನು, ಸಿಬ್ಬಂದಿ ವ್ಯವಸ್ಥೆಗಳನ್ನು ಮಾಡಬೇಕೆಂದು ಈ ಮೂಲಕ ವಿಡಿಯೋ ಮೂಲಕ ತಮ್ಮಲ್ಲಿ ನಾನು ಮನವಿ ಮಾಡಿಕೊಳ್ಳುತ್ತೇವೆ. ಸೊ ನಾಳೆ ಖುದ್ದಾಗಿ ಮುಖ್ಯ ಕಾರ್ಯದರ್ಶಿಗಳನ್ನು ಭೇಟಿ ಮಾಡಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮನವಿ ಸಹ ನಾವು ಮಾಡಿಕೊಳ್ತೇವೆ. ನಮಸ್ಕಾರ, ಜೈ ಭೀಮ್.